ಹಳ್ಳೂರು ಗ್ರಾಮ ಎಲ್ಲ ಆನಂದ ಇರ್ಬೇಕು, ಇಡೀ ಬೆಳಗಾವಿ ಜಿಲ್ಲಾ ಆನಂದ ಇರ್ಬೇಕು, ಕನ್ನಡ ನಾಡೆಲ್ಲ ಆನಂದ ಇರ್ಬೇಕಂತ ಬೇಡಬೇಕಾಗ್ಯದ. ನಾವೇನ್ ಬೇಡಕತ್ತೀವಿ? ಗುಲ್ಬರ್ಗಾ ಜಿಲ್ಲೆಯೊಳಗೆ ಗತ್ತರಿಗೆ ಅಂತೇಳಿ ಭಾಗ್ಯವಂತಿ ದೇವಸ್ಥಾನದ, ತಮಗೆಲ್ಲ ತಾಯಂದ್ರಿಗೆ ಗೊತ್ತಿರ್ಬೇಕು. ಅಲ್ಲಿ ಒಬ್ಬ ತಾಯಿ 50 ರೂಪಾಯಿ ನೋಟಿನ ಮ್ಯಾಗ ಬರ್ದಾಳ. ಏನ್ ಬರ್ದಾಳ ಅಂದ್ರ, ಮುಂದಿನ ಅಮಾಸಿಗೆ ಬಂದಾಗ 5,000 ಹಾಕ್ತೀನಿ, ಆದ್ರ ಮುಂದಿನ ಅಮಾಸಿ ಬರೋದ್ರೊಳಗ ನಮ್ಮತ್ತೆ ಸಾಯುವಂಗ ಆಶೀರ್ವಾದ ಮಾಡು. ಏನ್ ಕೇಳಕತ್ತೀವ್ರಿ? ಇನ್ನೊಬ್ಬ ತಾಯಿ ಬೇಡ್ತಾಳ, ಅಕ್ಕನ ಗಂಡ ಬಹಳ ದೊಡ್ಡ ನೌಕರಿ ಒಳಗಿದ್ದ, ಸುಖ ಸಂಸಾರ. ಅದು ನೋಡಿ ತಂಗಿ ಬೇಡ್ಕೊಂತಾಳ, ಬಸಮ್ಮ ಅಂತೇಳಿ. ನಡೆದ ಘಟನಾ ಇದು. ಅಕ್ಕ ಸಾಯಲಿ, ಅಕ್ಕನ ಗಂಡನ ಮದುವೆ ಆಗ್ತೀನಿ. ಏನು ಬೇಡಕತ್ತೀವ್ರಿ? ಬೇಡಿದ್ರೆ ಹೆಂಗ ಬೇಡಬೇಕು? ಮನಿ ಉದ್ಧಾರ ಆಗ್ಬೇಕು, ಹಂಗ ಬೇಡಬೇಕು. ಒಬ್ಬ ಭಕ್ತ ಬಹಳ ಬುದ್ಧಿವಂತಿದ್ದ. ಗುರು ಪ್ರತ್ಯಕ್ಷ ಆದವನ ಎದುರಿಗೆ. ಏನು ಬೇಕು ಕೇಳು, ಒಂದ ವರ ಕೊಡ್ತೀನಿ ಅಂದಾಗ ಭಕ್ತ ಅಂದ, ನನಗೊಂದು ಐದಾರು ವರ ಬೇಕಂದ. ಹಂಗಿಲ್ಲ, ಒಂದ ಕೊಡ್ತೀನಿ, ಬೇಕಂದ್ರ ಮನಿಗೆ ಹೋಗಿ ಕೇಳ್ಕೊಂಡು ಬಾ ಅಂತಂದ. ಭಕ್ತ ಮನಿಗೆ ಹೋದ. ಮನಿಗೆ ಹೋಗೋದ್ರೊಳಗ ಹೆಂಡತಿ ಎದುರಿಗೆ ಬಂದಳು. ವಿಷಯ ಹೇಳ್ದ. ಹಂಗಂದ್ರ 8 ವರ್ಷದಿಂದ ನನಗೆ ಮಕ್ಕಳಿಲ್ಲ, ಗಂಡ ಮಗು ಆಗುವಂಗ ಆಶೀರ್ವಾದ ಮಾಡ್ಕೊಂಬ ಅಂತಂದ್ರ ಹೆಂಡತಿ. ಒಂದ್ ವರ ಆಯ್ತಲ್ಲ. ಒಳಗೆ ಹೋಗ್ಬಿಡದ ತಾಯಿ ಎದುರಿಗೆ ಬಂದಳು. ಇಷ್ಟು ವರ್ಷ ಹೊತ್ತು ಬಡತನದೊಳಗೆ ಬಂದೀವಿ, ಒಂದಿಷ್ಟು ಶ್ರೀಮಂತಿಕೆ ಕೇಳು ಅಂದ್ರೆ 2 ವಾರ ಆಯ್ತಲ್ಲ. ಒಳಗೆ ತಂದೆ ಹತ್ರ ಹೋದ. ತಂದೆ ಹೇಳ್ದ, ಎಷ್ಟು ವರ್ಷ ಕತ್ತಲ ಜಗತ್ತು ನೋಡಿನಿ, ನನ್ನ ಕಣ್ಣಿಲ್ಲ, ಕಣ್ಣು ಬರುವಂಗ ಆಶೀರ್ವಾದ ಮಾಡ್ಕೊಂಡು ಬಾ ಅಂತ ತಂದೆ ಹೇಳ್ದ. 3 ವಾರ ಆಯ್ತಲ್ಲ. ವಿಚಾರ ಮಾಡ್ಕೊಂಡು ಗುರುಗಳ ಹತ್ರ ಬಂದ. ಗುರುವಿನ ಎದುರಿಗೆ ನಿಂತ, ವಿಚಾರ ಮಾಡ್ಕೊಂಡು ಬಂದಿ ಏನಂತ ಕೇಳಿದ್ರ ಗುರುಗಳು. ಹ್ಞೂನ್ರಿ ಅಪ್ಪ ಅಂದ. ಏನ್ ಕೇಳತ್ತಿ? ಒಂದ ವರ ಕೇಳ್ತೀನಿ ನಾನು. ಹಂಗಾರೆ ಕೇಳಂದಾಗ ಅವ ಏನ್ ಕೇಳ್ದ ಅಂತಂದ್ರ, ನನ್ನ ಮಗನನ್ನ ಬಂಗಾರದ ತೊಟ್ಲೊಳಗ ಹಾಕಿ ತಗೋದನ ನಮ್ಮಪ್ಪ ಕಣ್ಣಾರೆ ನೋಡ್ಬೇಕಂದವ. ಅರ್ಥ ಆತಿಲ್ರಿ? ಸುಮ್ಮನೆ ಚಪ್ಪಾಳೆ ಬಿಡಾಕತ್ತೀರೋ. ನನ್ನ ಮಗ ಅಂದ್ರ ಗಂಡ ಮಗ ಹುಟ್ಟಿದಾಗ ನನ್ನ ಮಗ ಅನ್ಬೇಕಲ್ಲ. ಹೆಂಡತಿಗೆ ಮಗ ಹುಟ್ಟಿತ್ತು, ಒಂದ್ ವಾರ ಆಯ್ತು. ಬಂಗಾರ ತೊಟ್ಲೊಳಗೆ ತಗೋಬೇಕಾರ ತಾಯಿ ಶ್ರೀಮಂತಿಕೆ ಕೇಳಿದ್ರು. 1000 4000 ಎಕರೆ ಟನ್ ಕಬ್ಬಿದ್ದವ್ರು ಅಷ್ಟಕ್ಕೆ ಕಟ್ಟಬೇಕಾಕೈತಿ ಬಂಗಾರ ತೊಟ್ಲ. ಅದನ್ನ ಕಣ್ಣಾರೆ ನಮ್ಮಪ್ಪ ನೋಡ್ಬೇಕಂದ್ರೆ ತಂದೆ ಕಣ್ಣು ಬಂದು ಇಲ್ರಿ? ಹಿಂಗ ಕೇಳ್ರಿ. ಕೇಳಿದ್ರು ಕೇಳೋದು ಕೇಳ್ತೀರಿ, ಗುಡ್ಡಾನೆ ಕೇಳ್ರಿ ಅಲ್ಲ, ಯಾಕೆ ಕಡಿಮೆ ಕೇಳ್ತೀರಿ? ಗುರುವಿನ ಮುಂದೆ ನಿಂತು ಏನು ಕೇಳಬೇಕಂದ್ರ, ಯಪ್ಪ ಇದನ್ನ ಮುಕ್ತ ಮಾಡು, ಕುಳಿದಾಡ ಬ್ರಹ್ಮಜ್ಞಾನ ಕೊಡಂತ ಕೇಳಬೇಕಾಗಿ. ಯಾವಾಗ ಹೋಗ್ತದ ಗೊತ್ತಿಲ್ಲ. ಬಿದ್ದು ಹೋಗು ಶರೀರ, ಎದ್ದು ಹೋಗು ಶರೀರ, ಮಣ್ಣಲ್ಲಿ ಮಣ್ಣಾಗಿ ಸೋರಿ ಹೋಗು ಶರೀರ ಐತಿ. ಮಾನವ ಜನ್ಮಕ್ಕೆ ಬಂದೇವಿ, ಗುರುವಿನಿಂದ ನಾಮ ತಗೋಬೇಕಾಗ್ಯದ, ನೇಮ ಮಾಡಬೇಕಾಗ್ಯದ, ಜ್ಞಾನ ಪ್ರಾಪ್ತಿ ಮಾಡ್ಕೋಬೇಕಾಗ್ಯದ.
ಇದು ಸರಳದ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದೊಳಗೆ ಕೊನೆಯ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಬಾಬುಸಾಹೇಬ್ ಮಹಾರಾಜರ ಕಾಲಾವಧಿಯೊಳಗೆ ಪುಂಡಪ್ಪ ಅಂತ ಒಬ್ಬಿದ್ದ. ಹೊರಗೆ ಮಠದೊಳಗೆ ಕಸ ಹೊಡಿತಾ ಇದ್ದ, ಒಳಗೆ ಬಾಬುಸಾಹೇಬ್ ಮಹಾರಾಜರು ಕುಂತಿದ್ರು. ಸೊಲ್ಲಾಪುರದಿಂದ ಒಬ್ಬ ಹೆಣ್ಮಗಳು ಬಂದಳು. ಬಾಬುಸಾಹೇಬ್ ಮಹಾರಾಜರ ಕಾಲಿಗೆ ಬಿದ್ದು ಕೇಳ್ತಾಳ, ಯಪ್ಪ, 8-10 ವರ್ಷದಿಂದ ಮಕ್ಕಳಿಲ್ಲ, ಇಂಚಗೇರಿ ಮಠಕ್ಕೆ ಬಂದ್ರ ಬಾಬುಸಾಹೇಬ್ ಮಹಾರಾಜರ ಆಶೀರ್ವಾದ ಮಾಡ್ತಾರಂತ ಹೇಳ್ಯಾರು, ಅದಕ್ಕೆ ಬಂದೇನಿ ಅಂತಂದಾಗ ಬಾಬುಸಾಹೇಬ್ ಮಹಾರಾಜರ ಸೂಕ್ಷ್ಮತೆಯಿಂದ ತಾಯಿಯ ಮುಖ ನೋಡಿದ್ರು. ತಾಯಿ, ಜನ್ಮ ಜನ್ಮಾಂತರದ ಕರ್ಮದ ಗಂಟು ಹೊತ್ಕೊಂಡು ಬಂದಿ, ನಿನಗ ಮಕ್ಕಳಾಗು ಯೋಗಿಲ್ಲ ತಾಯಿ, ಹೋಗಂತ ಹೇಳಿದ್ರು. ತಾಯಿ ಕಣ್ಣೀರ್ ಹಾಕೊಂತ ಮಠದ ಹೊರಗೆ ಬರ್ತಾಳ. ಕಸ ಹೊಡಿತಕ್ಕಂತ ಪುಂಡಪ್ಪ ಅಂತಾನೆ, ಯಾಕೆ ತಾಯಿ ಅಳ್ಕೊಂತ ಹೊಂಟಿ ಅಂದಾಗ, ಬಾಬುಸಾಹೇಬ್ ಮಹಾರಾಜರು ಹಿಂಗಂದ್ರಿಯಪ್ಪ ಅಂತಂದಾಗ ಪುಂಡಪ್ಪ ಹೇಳ್ತಾನ, ಹಂಗಿಲ್ಲ ತಾಯಿ, ಇಂಚಗೇರಿ ಮಠಕ್ಕೆ ಬಂದು ಯಾರು ಹಂಗ ಹೋಗಿಲ್ಲ, ವರ್ಷ ತುಂಬಿದ್ರ ಗಂಡ ಮಗ ತಗೊಂಡ್ ಬರ್ತಿ ಹೋಗ್ತಾಯಿ ಅಂದವ. ಆ ಹೆಣ್ಮಗಳ ತಾಯಿ ಅಂತಾಳ, ಅಂತ ದೊಡ್ಡ ಗುರುಗಳು ಮಕ್ಕಳಾಗುದಿಲ್ಲ ಅಂದಾರ, ಇವ್ ಕಸ ಹೊಡ್ಯಾಕತ್ತಾನ ಮಕ್ಕಳಾಗತ್ತ ಅಂತ ಹೇಳ್ತಾರ, ಇದೇನು ವಿಪರ್ಯಾಸ ಬೇಡ ಅಂತ ತಾಯಿ ಕಣ್ಣೀರ್ ಹಾಕೊಂತ ಹೋಗ್ತಾಳ. ಕರ್ಮ ಧರ್ಮ ಸಂಯೋಗ. ವರ್ಷ ತುಂಬುದ್ರೊಳಗ ಗಂಡ ಮಗನ್ ತಗೊಂಡು ತಾಯಿ ಇಂಚಗೇರಿ ಮಠಕ್ಕೆ ಬರ್ತಾಳ. ಬಾಬುಸಾಹೇಬ್ ಮಹಾರಾಜರಿಗೆ ಭೇಟಿಯಾಗಿ ಆಶೀರ್ವಾದ ಮಾಡ್ಕೊಳ್ಳಿಕ್ಕಲ್ಲ, ಇಂಚಗೇರಿ ಮಠದ ಬಾಬುಸಾಹೇಬ್ ಮಹಾರಾಜರ ಮಕ್ಕಳಾಗೋದಿಲ್ಲ ಅಂದಾರ, ನನ್ನ ಗಂಡ ಮಗ ಹುಟ್ಟ್ಯದ ಅಂತೇಳಿ ಅಹಂಕಾರದಿಂದ ತೋರ್ಸ್ಲಿಕ್ಕೆ ಬರ್ತಾಳ ತಾಯಿ. ಅವಾಗ ಬಾಬುಸಾಹೇಬ್ ಮಹಾರಾಜರು ಎದುರಿಗೆ ಮಗುವನ್ ಹಿಡಿದು ಕೇಳ್ತಾರೆ, ಯಪ್ಪ ನನಗ ಮಗ ಹುಟ್ಟ್ಯದ ನೋಡ್ರಿ ಅಂತಂದಾಗ, ತಾಯಿ ನಿನಗ ಮಕ್ಕಳಾಗೋ ಯೋಗ ಇರ್ಲಿಲ್ಲ, ಆ ಮಕ್ಕಳಾಗೋ ಯೋಗ ಪುಣ್ಯದ ಗಂಟ ನಿನ್ನ ಉಡಿಯೊಳಗೆ ಹಾಕಿದ ಪುಣ್ಯಾತ್ಮ ಯಾರದ ಅಂತ ತೋರ್ಸ್ ನಡಿ ಅಂದ್ರು. ಅವಾಗ ಕರ್ಕೊಂಡು ಹೊರಗೆ ಬರ್ತಾಳ. ಇಲ್ಲಿ ಮಠದ ಹೊರಗೆ ಕಸ ಹೊಡಿತಾನಲ್ರಿ ಪುಂಡಪ್ಪ, ಇವನ ಆಶೀರ್ವಾದ ಮಾಡ್ಯಾನ್ರಿ ಅಂತಂದ್ರ. ಅವಾಗ ಬಾಬುಸಾಹೇಬ್ ಮಹಾರಾಜರು ಕೇಳ್ತಾರ, ಏ ಪುಂಡಪ್ಪ, ಜನ್ಮ ಜನ್ಮಾಂತರದ ಕರ್ಮದ ಗಂಟು ಕಳೆದು ನಿನ್ನ ಮೂರು ಜನ್ಮ ಮಣಿತಾನ ಉದ್ಧಾರ ಆಗ್ಲಿ ಅಂತ ಆಶೀರ್ವಾದ ಮಾಡಿ ಪುಣ್ಯದ ಗಂಟು ನಿನ್ನ ಉಡ್ಯಾಗ ಹಾಕಿದ್ದೆ, ಆ ತಾಯಿ ಉಡ್ಯಾಗ ಯಾಕೆ ಹಾಕಿದೆವು ಅಂತ ಕೇಳಿದ್ರು. ಅವಾಗ ಪುಂಡಪ್ಪ ಅಂತಾನ, ಹಂಗಲ್ರಿ ಅಪ್ಪ, ಸೂರ್ಯ ಚಂದ್ರ ಇರು ಮಠ ಇಂಚಗೇರಿ ಮಠಕ್ಕೆ ಬಂದು ಯಾರೂ ಕಣ್ಣೀರ್ ಹಾಕೊಂತ ಹೋಗ್ಬಾರ್ದ್ರಿ ಅಪ್ಪ, ನಿಮ್ಮನ್ನ ಮನದೊಳಗೆ ನೆನೆಸಿ ಬಾಬುಸಾಹೇಬ್ ಮಹಾರಾಜ್ ಕಿ ಜೈ ಅಂದ ತಾಯಿಗೆ ಆಶೀರ್ವಾದ ಮಾಡೀನ್ರಿ, ಅದಕ್ಕೆ ಮಕ್ಕಳು ಹುಟ್ಟ್ಯಾವ್ರಿ ಅಂತ ಹೇಳ್ದ. ಅವನ ನಂಬಿ ಬಂದ ಮೇಲೆ ಅವನಂತಾಗದಿದ್ದರೆ ಭುವನಕ್ಕೆ ಬಂದು ಫಲವೇನು ಅಂತ ಹೇಳ್ತಾರ. ಬೆಂಕಿ ಬೆಂಕಿ ಹಂಗ ಮಾಡ್ಕೊಂತೈತಿ. ಇಂಚಗೇರಿ ಮಠದ ಎಲ್ಲಾ ಸದ್ಗುರುಗಳ ಪರವಾಗಿ ಸಿದ್ದೇಶ್ವರ ಸ್ವಾಮಿಗಳನ್ನ ದೇವರಂತ ಕರಿತೀವಿ ನಾವೆಲ್ಲ, ನಡೆದಾಡೋ ದೇವರಂತ ಹೇಳಿ. ಗುರುಪುತ್ರಪ್ಪ ಮಹಾರಾಜರ ದೇಹ ಬಿಟ್ಟಾಗ ಲಕ್ಷಾಂತರ ಜನ ಸೇರಿ ಸಿದ್ದೇಶ್ವರ ಸ್ವಾಮಿಗಳು ಬಾಯಿಂದ ಬಂದಿರತಕ್ಕಂತ ಮಾತಂದ್ರ, ಈ ಜಗತ್ತಿನೊಳಗ ಜನಸಾಮಾನ್ಯರಿಗೂ ಕೂಡ ಹತ್ತಿರದಿಂದ ದೇವರನ್ನು ತೋರಿಸತಕ್ಕಂತ ಪರಂಪರೆ ಯಾವ್ದಾರೆ ಭೂಮಿ ತಲೆ ಮ್ಯಾಗಿದ್ರ ಅದು ಇಂಚಗೇರಿ ಗುರು ಪರಂಪರೆ ಅಂತ ಹೇಳ್ಯಾರ.
ಗುರುವಿನ ಮುಂದೆ ಯಾವುದೂ ದೊಡ್ಡದಲ್ಲ, ಅಧಿಕಾರ ದೊಡ್ಡದಲ್ಲ, ಭೂಮಿ ದೊಡ್ಡದಲ್ಲ, ಶ್ರೀಮಂತಿಕೆ ದೊಡ್ಡದಲ್ಲ, ಸ್ಥಾನ ದೊಡ್ಡದಲ್ಲ. ಗುರುವಿಗೆ ಶರಣಾದ್ರ ಬ್ರಹ್ಮಾಂಡ ಒಲಿತೈತಿ, ಗುರುವಿಗೆ ವಿರುದ್ಧ ಆದ್ರ ಬೂದಿ ಆಗ್ತೈತಿ. ಎಚ್ಚರದಿಂದ ನಾವು ಬಾಳ್ವೆ ಮಾಡಬೇಕಾಗ್ಯದ. ಗುರುವೇ ಮುಖ್ಯದ. ಆ ಗುರುವಿನ ಪಾದ ಹಿಡ್ಕೊಂಡು ನಮ್ಮ ನಿಮ್ಮೆಲ್ಲರ ಜನ್ಮವನ್ನು ಉದ್ಧಾರ ಮಾಡ್ಕೊಂಡು ಅಂತೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕರ್ಪಣ.